ಲಲಿತಾ ಪಂಚಮಿಯ ಪ್ರಯುಕ್ತ ಲಲಿತಾದೇವಿಗೆ ಆರತಿ ಹಾಡನ್ನು ಹಾಡ್ತಾ ಇದ್ದೀನಿ. ಆರತಿ ಬೆಳಗೋಣ ಬನ್ನಿ ಲಲಿತಾ ದೇವಿಗೆ, ಆರತಿ ಮಾಡೋಣ ಶ್ರೀ ಚಕ್ರವಾಸಿನಿಗೆ. ಆರತಿ ಬೆಳಗೋಣ ಬನ್ನಿ ಲಲಿತಾ ದೇವಿಗೆ, ಆರತಿ ಮಾಡೋಣ ಶ್ರೀ ಚಕ್ರವಾಸಿನಿಗೆ. ಆರತಿ ಬೆಳಗೋಣ ಭಂಡಾಸುರ ಮರ್ಧಿನಿಗೆ, ಆರತಿಯ ತೋಣ ಲಲಿತಾ ತ್ರಿಪುರ ಸುಂದರಿಗೆ, ಲಲಿತಾ ತ್ರಿಪುರ ಸುಂದರಿಗೆ. ಆರತಿ ಬೆಳಗೋಣ ಬನ್ನಿ ಲಲಿತಾ ದೇವಿಗೆ, ಆರತಿ ಮಾಡೋಣ ಶ್ರೀ ಚಕ್ರವಾಸಿನಿಗೆ, ಶ್ರೀ ಚಕ್ರವಾಸಿನಿಗೆ. ಹೃದಯವೆಂಬ ತಟ್ಟೆಯಲ್ಲಿ ದೀಪವ ಇಟ್ಟು, ಹೃದಯವೆಂಬ ತಟ್ಟೆಯಲ್ಲಿ ದೀಪವಾಗಿಟ್ಟು, ಸದಮಳ ಭಕ್ತಿಯ ತುಪ್ಪ ತಪ್ಪದೆ ಹಾಕಿ, ಸದಮಳ ಭಕ್ತಿಯ ತುಪ್ಪ ತಪ್ಪದೆ ಹಾಕಿ, ಉದಯಿಸುವ ಸೂರ್ಯನ ಪ್ರಭೆಯಿರುವ ದೇವಿಗೆ, ಉದಯಿಸುವ ಸೂರ್ಯನ ಪ್ರಭೆಯಿರುವ ದೇವಿಗೆ ಆತ್ಮಜ್ಯೋತಿಯಿಂದ ಆರತಿ ಬೆಳಗುವ, ಆರತಿ ಬೆಳಗೋಣ ಬನ್ನಿ ಲಲಿತಾ ದೇವಿಗೆ, ಆರತಿ ಮಾಡೋಣ ಶ್ರೀ ಚಕ್ರವಾಸಿನಿಗೆ, ಶ್ರೀ ಚಕ್ರವಾಸಿನಿಗೆ. ಮುಚ್ಚದ ಕಣ್ಣಿನ ಪ್ರಭೆಯ ಕಾಂತಿಯ ನೋಡಿ, ಮುಚ್ಚದ ಕಣ್ಣಿನ ಪ್ರಭೆಯ ಕಾಂತಿಯ ನೋಡಿ, ಸ್ವಚ್ಛ ಸುಂದರ ಕೆನ್ನೆಯ ಹೊಳಪನು ನೋಡಿ, ಸ್ವಚ್ಛ ಸುಂದರ ಕೆನ್ನೆಯ ಹೊಳಪನು ನೋಡಿ, ಹಚ್ಚಿದ ಕಾಡಿಗೆ ಸೋಗೆಯ ನಸುಗೆಂಪು ಕಣ್ಣಿಗೆ ಹಚ್ಚಿದ ಕಾಡಿಗೆ ಸೋಗೆಯ ನಸುಗೆಂಪು ಕಣ್ಣಿಗೆ ಹಚ್ಚಿದ ದೀಪವ ತೋರುತ ಆರತಿ ಬೆಳಗುವ ಹಚ್ಚಿದ ದೀಪವ ತೋರುತ ಆರತಿ ಬೆಳಗುವ ಆರತಿ ಬೆಳಗೋಣ ಬನ್ನಿ ಲಲಿತಾ ದೇವಿಗೆ ಆರತಿ ಮಾಡೋಣ ಶ್ರೀ ಚಕ್ರವಾಸಿನಿಗೆ ಶ್ರೀ ಚಕ್ರವಾಸಿನಿಗೆ. ಕೆಂಪು ಬಣ್ಣದಿಂದ ಸಿಂಗರಿಸಿದ ಪಾದಕ್ಕೆ ಕೆಂಪು ಬಣ್ಣದಿಂದ ಸಿಂಗರಿಸಿದ ಪಾದಕ್ಕೆ ಕೆಂಪು ಪೀತಾಂಬರ ಓಡ್ಯಾಣ ತೊಟ್ಟ ದೇವಿಗೆ ಕೆಂಪು ಪೀತಾಂಬರ ಓಡ್ಯಾಣ ತೊಟ್ಟ ದೇವಿಗೆ ಕೆಂಪು ಹೂವು ಕುಂಕುಮಾರ್ಚನೆ ಪ್ರಿಯೆಗೆ ಕೆಂಪು ಹೂವು ಕುಂಕುಮಾರ್ಚನೆ ಪ್ರಿಯೆಗೆ ಕೆಂಪು ಕುಂಕುಮದಾರತಿ ಸಿರಿಹರಿ ಸೋದರಿಗೆ ಆರತಿ ಬೆಳಗೋಣ ಬನ್ನಿ ಲಲಿತಾ ದೇವಿಗೆ ಆರತಿ ಮಾಡೋಣ ಶ್ರೀ ಚಕ್ರವಾಸಿನಿಗೆ ಆರತಿ ಬೆಳಗೋಣ ಭಂಡಾಸುರ ಮರ್ಧಿನಿಗೆ ಆರತಿ ಎತ್ತೋಣ ಲಲಿತಾ ತ್ರಿಪುರ ಸುಂದರಿಗೆ ಲಲಿತಾ ತ್ರಿಪುರ ಸುಂದರಿಗೆ ಲಲಿತಾ ತ್ರಿಪುರ ಸುಂದರಿಗೆ.